ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಹೇಳ್ತಿರುವ ಕತೆ ಚಿಗುರಿದ ಕನಸು, ಒಂದು ಪುಟ್ಟ ಕತೆ. ಶ್ರೀವತ್ಸ ಬ್ಯಾಂಕ್ ಉದ್ಯಮಿಯಾಗಿದ್ದ. ಸಜನಿ ಕೂಡ ಇತ್ತೀಚೆಗಷ್ಟೇ ಅಲ್ಲಿಗೆ ಕೆಲಸಕ್ಕೆ ಸೇರಿಕೊಂಡಿದ್ದಳು. ಸಜನಿ ಓದಿದ್ದರೂ ಕೂಡ ಓದಿದ್ದೇನೆ, ನನಗೆ ಸಂಬಳ ಹೆಚ್ಚಿಗೆ ಬರುತ್ತದೆ ಎನ್ನುವ ಅಹಂ ತೋರಿಸುತ್ತಿರಲಿಲ್ಲ. ಬಹಳ ಸರಳವಾಗಿ ಇರುತ್ತಿದ್ದಳು. ಅವಳ ಸರಳತೆ, ಉಡುಗೆ ತೊಡುಗೆ ಎಲ್ಲವೂ ಶ್ರೀವತ್ಸನನ್ನು ಸೆಳೆಯಿತು. ಆರು ತಿಂಗಳ ಕಾಲ ಅವಳಿಗೆ ಹೇಳದೆ ಅವಳನ್ನು ಪ್ರೀತಿಸಿದನು. ಮನೆಯಲ್ಲಿ ಮದುವೆ ಮಾತುಕತೆ ಬಂದಾಗ ಹೇಗೋ ಧೈರ್ಯ ಮಾಡಿ ತನ್ನ ಪ್ರೀತಿಯನ್ನು ಅವಳಿಗೆ ಹೇಳಿದನು. ಶ್ರೀವತ್ಸ ಮೇಲ್ಜಾತಿ, ಸಜನಿ ಕೆಳಜಾತಿ. ತನ್ನ ಜಾತಿಯನ್ನು ನೆನೆದು ಶ್ರೀವತ್ಸ ಪ್ರೀತಿಯನ್ನು ನಿರಾಕರಿಸಿದಳು. ಆದರೂ ಪಟ್ಟು ಬಿಡದ ಶ್ರೀವತ್ಸ ಅವಳನ್ನು ಕಾಡಿಬೇಡಿ ಅವಳ ಹಿಂದೆ ಸುತ್ತಿ ಅವಳು ಪ್ರೀತಿಸುವಂತೆ ಮಾಡಿದನು. ಅವನ ಗುಣ ನಡತೆ ಗೊತ್ತಿದ್ದ ಸಜನಿ ಕೂಡ ಅವನನ್ನು ಮನಸಾರೆ ಪ್ರೀತಿಸಿದಳು. ಶ್ರೀವತ್ಸ ಮನೆಯಲ್ಲಿ ಮದುವೆ ಮಾತುಕತೆ ಬಂದಾಗ ತನ್ನ ಪ್ರೀತಿಯನ್ನು ಮನೆಯವರಿಗೆ ಹೇಳಿದನು. ಅವನಿಗೆ ಇಬ್ಬರು ಅಕ್ಕಂದಿರು, ಇಬ್ಬರು ಮದುವೆಯಾಗಿತ್ತು. ಒಬ್ಬನೇ ಮಗನಿಗೆ ಬೇರೆ ಜಾತಿಯ ಹುಡುಗಿಯನ್ನು ಸೊಸೆ ಮಾಡಿಕೊಳ್ಳಲು ಯಾರೂ ಕೂಡ ಒಪ್ಪಲಿಲ್ಲ. ಮದುವೆಯಾದರೆ ಅವಳನ್ನೇ ಆಗುವುದು ಎಂದು ಪಟ್ಟು ಬಿಡದೆ ಕುಳಿತನು ಶ್ರೀವತ್ಸ. ಅವನ ತಂದೆ ಹೇಗೋ ಮಗನ ಇಷ್ಟಕ್ಕೆ ಅವನ ಆಸೆಯಂತೆ ಆಗಲಿ ಎಂದು ಒಪ್ಪಿದರೆ ಅವನ ತಾಯಿ ಅಕ್ಕಂದಿರು ಒಪ್ಪಲಿಲ್ಲ. ನೀವು ಏನೇ ಹೇಳಿದರೂ ಆ ಹುಡುಗಿಯನ್ನೇ ನಾನು ಮದುವೆಯಾಗುವುದು, ಮದುವೆ ಮಾಡಿದರೆ ಮಾಡಿ, ಇಲ್ದಿದ್ರೆ ನಾನು ಮದುವೆಯಾಗಿ ಬೇರೆ ಮನೆ ಮಾಡುತ್ತೇನೆ ಎಂದು ಹೆದರಿಸಿದ್ದರಿಂದ ಎಲ್ಲಿ ತನ್ನ ಮಗ ತನ್ನಿಂದ ದೂರವಾಗುತ್ತಾನೋ ಎನ್ನುವ ಆಲೋಚನೆಯಿಂದ ವಿಧಿಯಿಲ್ಲದೆ ಅವನ ತಾಯಿ ಅಕ್ಕಂದಿರು ಮದುವೆಗೆ ಒಪ್ಪಿದರು. ಕೊನೆಗೂ ಎಲ್ಲರ ಒಪ್ಪಿಗೆಯಿಂದ ಇಬ್ಬರ ಪ್ರೀತಿ ಮದುವೆಯಿಂದ ಪರಿಪೂರ್ಣವಾಗಿತ್ತು. ಶ್ರೀವತ್ಸನ ತಾಯಿ ಮಾಲತಿಗೆ ಸಜನಿಯನ್ನು ಕಂಡರೆ ಆಗುತ್ತಿರಲಿಲ್ಲ. ಅವಳು ಏನೇ ಕೆಲಸ ಮಾಡಿದರೂ ಎಲ್ಲದರಲ್ಲೂ ಹುಳುಕು ಹುಡುಕುತ್ತಿದ್ದರು. ಅವಳೇನು ಕೆಲಸಕ್ಕೆ ಹೋಗುತ್ತೇನೆ ಎಂದು ಮನೆ ಕೆಲಸವನ್ನು ಕಡೆಗಣಿಸಿದವಳಲ್ಲ. ಬೆಳಿಗ್ಗೆ ಬೇಗ ಎದ್ದು ತಿಂಡಿ ಮಾಡಿ ಮನೆ ಕೆಲಸ ಮುಗಿಸಿ ಗಂಡನ ಜೊತೆ ಕೆಲಸಕ್ಕೆ ಹೋಗುತ್ತಿದ್ದಳು. ಆದರೂ ಮಾಲತಿ ಮಾತನಾಡುವುದನ್ನು ಬಿಡುತ್ತಿರಲಿಲ್ಲ. ಸೇರದ ಗಂಡನಿಗೆ ಮೊಸರಲ್ಲಿ ಕಲ್ಲು ಎನ್ನುವ ಹಾಗೆ ಮಾಲತಿಯ ಜೊತೆಗೆ ಇಬ್ಬರು ಅಕ್ಕಂದಿರು ಕೂಡ ಸೇರಿಕೊಂಡಿದ್ದರು. ತಾಯಿಗೆ ಯಾವಾಗಲೂ ಕಿವಿ ಚುಚ್ಚುತ್ತಿದ್ದರು. ತಾಯಿಯ ಬುದ್ಧಿ ತಿಳಿದಿದ್ದ ಶ್ರೀವತ್ಸ ಸಜನಿಯನ್ನು ಸಮಾಧಾನ ಮಾಡುತ್ತಿದ್ದನು. ಅತ್ತೆ ಏನೇ ಎಂದರೂ ಗಂಡನ ಪ್ರೀತಿಯಲ್ಲಿ ಎಲ್ಲವನ್ನೂ ಮರೆಯುತ್ತಿದ್ದಳು. ಬ್ಯಾಂಕ್, ಮನೆ ಎರಡೂ ಕಡೆ ಜವಾಬ್ದಾರಿಯನ್ನು ತುಂಬ ಚೆನ್ನಾಗಿ ನಿಭಾಯಿಸುತ್ತಿದ್ದಳು. ಮದುವೆಯಾಗಿ ಐದು ವರ್ಷ ಕಳೆದೇ ಹೋಯಿತು, ಇನ್ನೂ ಮಗುವಾಗಿಲ್ಲ ಎಂದು ಮಾಲತಿ ಚುಚ್ಚಿ ಮಾತನಾಡಲು ಶುರು ಮಾಡಿದರು.
ಅಂದು ಮನೆಗೆ ಶ್ರೀವತ್ಸನ ಇಬ್ಬರು ಅಕ್ಕಂದಿರು ಬಂದಿದ್ದರು. ತಮ್ಮ ತಮ್ಮನ ಹೆಂಡತಿ ಮನೆಗೆ ಬರುವ ವೇಳೆಗೆ ತಾಯಿ ಮಾಡಿ ಮಾಡಿಕೊಟ್ಟ ಸ್ನ್ಯಾಕ್ಸ್ ಎಲ್ಲ ತಿಂದು ಕುಳಿತಿದ್ದರು. ತಮ್ಮ ಬರುತ್ತಿದ್ದ ಹಾಗೆ, ಏನೋ ಶ್ರೀ, ಮದುವೆಯಾಗಿ ಐದು ವರ್ಷ ಆಯಿತು, ಏನೂ ಸಿಹಿ ಸುದ್ದಿ ಇಲ್ಲ ಎಂದು ಒಬ್ಬ ಅಕ್ಕ ಹೇಳಿದರೆ, ನನ್ನ ಗಂಡನ ರಿಲೇಷನ್ಸ್ ಎಲ್ಲರೂ ನಿನ್ನ ತಮ್ಮನ ಹೆಂಡತಿಗೆ ಇನ್ನೂ ಮಗು ಆಗಿಲ್ವಾ ಎಂದು ಕೇಳುತ್ತಾರೆ. ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ನಿನ್ನ ಹೆಂಡತಿ ದುಡಿದು ಯಾರನ್ನು ಸಾಕಬೇಕಿತ್ತು, ಮೊದಲು ಕೆಲಸ ಬಿಡಿಸಿ ಮಕ್ಕಳು ಮರಿ ಮಾಡ್ಕೊ ಎಂದು ಹೇಳು ಎಂದು ಇನ್ನೊಬ್ಬ ಅಕ್ಕ ವ್ಯಂಗ್ಯದಿಂದ ಹೇಳಿದಳು. ಅಯ್ಯೋ, ಅವನು ಈಗ ನನ್ನ ಮಗ, ನಿಮ್ಮ ತಮ್ಮ ಆಗಿ ಉಳಿದಿಲ್ಲ. ಅವನು ಹೆಂಡತಿಯ ಕೆಲಸ ಬಿಡಿಸುತ್ತಾನಾ ಹೇಳು? ಈ ಮನೆಗೆ ಯಾವಾಗ ಮರು ಮಗು ಬರುತ್ತೋ ನಾ ಕಾಣೆ. ಎಲ್ಲರ ಮಾತು ಕೇಳಿ ಹೆಂಡತಿಯೆಡೆಗೆ ನೋಡಿದರೆ ಸಜನಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಒಳಗೆ ಹೋಗಿದ್ದಳು. ಹೆಂಡತಿಯ ಕಣ್ಣೀರು ನೋಡಿ ನೊಂದು ಹೋದನು. ತಾನೂ ಕೂಡ ಕೋಣೆಗೆ ಬಂದವನು ಹೆಂಡತಿ ಅಳುತ್ತಿರುವುದನ್ನು ನೋಡಿ, ಸಾರಿ ಸಜನಿ, ಅಕ್ಕಂದಿರ ಮಾತಿಗೆ ಬೇಜಾರು ಮಾಡಿಕೊಳ್ಳಬೇಡ ಎಂದನು. ತನ್ನ ಕಣ್ಣೀರು ತೊಡೆದುಕೊಂಡವಳು, ಅವರು ಹಾಗೆಲ್ಲ ಮಾತನಾಡಿದ್ದಕ್ಕೆ ನನಗೆ ಬೇಜಾರಾಗಿಲ್ಲ. ನನ್ನ ಮೇಲೆ ನನಗೆ ಬೇಸರ ಇದೆ. ನಿಮಗೆ ಒಂದು ಮಗು ಕೊಡಲು ಆಗುತ್ತಿಲ್ಲವಲ್ಲ ನನಗೆ ಎನ್ನುವ ನೋವು ನನ್ನನ್ನು ಕಾಡುತ್ತಿದೆ ಎಂದಳು. ಹಾಗೆಲ್ಲ ಮಾತಾಡಬೇಡ ಸಜನಿ, ನನಗೆ ಮಗುವಿಗಿಂತ ನೀನು ಮುಖ್ಯ ಎಂದನು. ಇಬ್ಬರು ಎರಡು ವರ್ಷ ಮಗುವಿನ ಬಗ್ಗೆ ಯೋಚಿಸಿರಲಿಲ್ಲ. ನಂತರ ಸಜನಿಗೆ ತಾನು ತಾಯಿ ಆಗಬೇಕು ಎಂಬ ಬಯಕೆ ಹೆಚ್ಚಾಯಿತು. ಆಗ ಮನೆಯಲ್ಲಿ ತಿಳಿಯದಂತೆ ಗಂಡನ ಜೊತೆ ಹಾಸ್ಪಿಟಲ್ಗೆ ಹೋದಾಗ ಅವಳಿಗೆ ಮಕ್ಕಳಾಗುವುದಿಲ್ಲ ಎಂದು ತಿಳಿದು ದಂಪತಿಗಳಿಬ್ಬರಿಗೂ ಕೂಡ ಬರಸಿಡಿಲು ಬಡೆದಂತಾಯಿತು. ಸಜನಿ ತನ್ನ ಗರ್ಭಕೋಶದ ತೊಂದರೆಯ ಪರಿಹಾರಕ್ಕಾಗಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾಳೆ. ಆದರೂ ಗರ್ಭ ಧರಿಸಿಲ್ಲ. ನಾನು ಏನೇ ಟ್ರೀಟ್ಮೆಂಟ್ ತಗೊಂಡ್ರೂ ನನಗೆ ಮಕ್ಕಳಾಗೋದಿಲ್ವಲ್ಲ, ನಾನು ನಿಮ್ಮ ಜೀವನದಿಂದ ದೂರವಾಗುತ್ತೇನೆ. ನಿಮ್ಮ ಮನೆಯವರಿಗೆ ವಿಷಯ ತಿಳಿಸಿ ನೀವು ಇನ್ನೊಂದು ಮದುವೆಯಾಗಿ ಎಂದು ಅಳುತ್ತಲೇ ಹೇಳಿದಳು. ಈ ಮಾತನ್ನು ಹೇಳುವಾಗ ಅವಳ ಮನಸ್ಸಿಗಾದ ನೋವು ಅವಳಿಗಷ್ಟೇ ಗೊತ್ತು. ಸಜನಿ, ನಿನಗೇನು ತಲೆ ಕೆಟ್ಟಿದೆಯಾ? ಯಾಕೆ ಹೀಗೆಲ್ಲ ಮಾತಾಡ್ತಿದೀಯ? ನಾನೇನಾದರೂ ಮಗು ಬೇಕು ಎಂದು ಕೇಳ್ತಿದ್ದೀನಾ? ಇಲ್ವಲ್ಲ, ನನಗೆ ನೀನು ಮುಖ್ಯ ಅಷ್ಟೇ ಸಾಕು. ನಮಗೆ ಮಕ್ಕಳಿಲ್ಲದಿದ್ದರೂ ನಿನಗೆ ನಾನು, ನನಗೆ ನೀನು ಅಷ್ಟೇ ಎಂದನು ಕೋಪದಲ್ಲಿ. ಮಕ್ಕಳು ಹೆರದವಳನ್ನು ನೀವು ಒಪ್ಪಬಹುದು, ನಿಮ್ಮ ಮನೆಯವರು, ಈ ಸಮಾಜ ಒಪ್ಪಬೇಕಲ್ಲ. ಮಕ್ಕಳಿಲ್ಲದ ಹೆಣ್ಣು ಮಕ್ಕಳನ್ನು ಈ ಸಮಾಜ ಹೇಗೆ ನೋಡುತ್ತೆ ಎಂದು ಆ ನೋವು ಈಗಾಗಲೇ ನಾನು ಅನುಭವಿಸುತ್ತಿದ್ದೇನೆ ಎಂದು ಹೇಳುತ್ತಾ ಅಳಲು ಶುರು ಮಾಡಿದಳು. ನೋಡು ಸಜನಿ, ಮಗು ಬೇಕೇ ಬೇಕು ಎಂದರೆ ದತ್ತು ತೆಗೆದುಕೊಳ್ಳೋಣ. ಆಗ ಆ ಮಗು ಕೂಡ ನಮ್ಮದಾಗುತ್ತೆ ಎನ್ನುತ್ತಿದ್ದ ಹಾಗೆ ಬೇಡರಿ, ಈಗೇನೋ ಸುಲಭವಾಗಿ ದತ್ತು ತೆಗೆದುಕೊಳ್ಳುತ್ತೇವೆ, ಆಮೇಲೆ ಆ ಮಗು ಬೆಳೆದು ದೊಡ್ಡದಾದಾಗ ನಿಮ್ಮ ಮನೆಯವರು ಅಥವಾ ಹೊರಗಿನವರು ಯಾರಾದರೂ ನೀನು ಇವರ ಮಗ ಮಗಳು ಅಲ್ಲ, ನಿನ್ನ ದತ್ತು ತೆಗೆದುಕೊಂಡು ಸಾಕುತ್ತಿದ್ದಾರೆ ಎಂದು ಹೇಳಿದರೆ ಆಗ ನಾವು ಎಷ್ಟೇ ಪ್ರೀತಿ ತೋರಿಸಿದರೂ ಆ ಮಗುವಿನ ಮನಸ್ಸು ನಾನೊಬ್ಬಳು ನಾನೊಬ್ಬನು ಅನಾಥೆ ಎನ್ನುವ ಭಾವ ಬೆಳೆಯುತ್ತದೆ. ಆಗ ನಮಗೂ ನೆಮ್ಮದಿ ಇರುವುದಿಲ್ಲ, ಮಗುವು ಖುಷಿಯಾಗಿರುವುದಿಲ್ಲ ಎಂದು ಹೇಳುತ್ತಾ ಮಗು ದತ್ತು ತೆಗೆದುಕೊಳ್ಳುವುದು ಬೇಡ ಎಂದು ನಿರಾಕರಿಸುತ್ತಾಳೆ. ನಿನಗೆ ಇಷ್ಟ ಇಲ್ಲ ಎಂದರೆ ದೇವರ ಮೇಲೆ ಭಾರ ಹಾಕು, ನಿನ್ನ ಒಳ್ಳೆಯ ಮನಸ್ಸಿಗೆ ಒಳ್ಳೆಯದಾಗುತ್ತದೆ ಎಂದು ಸಮಾಧಾನ ಮಾಡಿದನು. ಅತ್ತೆ ಅತ್ತಿಗೆಯರು ಯಾರು ಏನೇ ಹೇಳಿದರೂ ಅವಳ ಗಂಡ ಅವಳನ್ನು ಅರ್ಥ ಮಾಡಿಕೊಳ್ಳುತ್ತಿರುವುದು ಸಮಾಧಾನ ಅವಳಿಗೆ. ನನ್ನನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು ನನ್ನ ನ್ಯೂನತೆಗಳನ್ನು ಒಪ್ಪಿ ತನ್ನನ್ನು ಇಷ್ಟೊಂದು ಪ್ರೀತಿಸುವ ಗಂಡನಿಗೆ ನನ್ನಂಥವಳು ಹೆಂಡತಿಯಾಗಿ ಸಿಗಬಾರದಿತ್ತು ಎಂದು ಎಷ್ಟೋ ಬಾರಿ ತನಗೆ ತಾನೇ ಅಂದುಕೊಂಡಿದ್ದಾಳೆ. ತನಗೆ ಮಕ್ಕಳಾಗಲಿಲ್ಲ ಎನ್ನುವ ಕೊರಗು ಇದ್ದರೂ ಸಹ ಗಂಡನ ಪ್ರೀತಿ ಆ ಕೊರಗನ್ನು ನಿವಾರಿಸುತ್ತಿತ್ತು. ದಿನ ಸಾಯುವವರಿಗೆ ಅಳುವವರು ಯಾರು ಎಂದು ಇತ್ತೀಚೆಗೆ ತನ್ನ ಅತ್ತೆ ಆಡುವ ಮಾತುಗಳಿಗೂ ಕೂಡ ಅಷ್ಟಾಗಿ ಕಿವಿಕೊಡುತ್ತಿರಲಿಲ್ಲ ಅವಳು. ತನ್ನ ಪಾಡಿಗೆ ತಾನು ಕೆಲಸ ಮಾಡಿಕೊಂಡು ಗಂಡನ ಪ್ರೀತಿಯಲ್ಲಿ ಮಿಂದೇಳುತ್ತಿದ್ದಳು. ಹೀಗೆ ಅವರಿಬ್ಬರು ಮದುವೆಯಾಗಿ ಹತ್ತು ವರ್ಷ ಕಳೆದಿತ್ತು. ಆದರೂ ಸಹ ತನ್ನ ಚಿಕಿತ್ಸೆಯನ್ನು ನಿಲ್ಲಿಸಿರಲಿಲ್ಲ. ಕೊನೆಗೂ ಸಜನಿ ಮಕ್ಕಳಿಲ್ಲ ಎನ್ನುವ ಕೊರಗು ಮಾಯವಾಗುವಂತೆ ಹತ್ತು ವರ್ಷಗಳ ನಂತರ ಗರ್ಭವತಿಯಾಗಿದ್ದಳು. ಶ್ರೀವತ್ಸನಿಗಂತೂ ಹೆಂಡತಿ ತಾಯಿ ಆಗುತ್ತಿರುವ ವಿಷಯವನ್ನು ಕೇಳಿ ಇನ್ನಿಲ್ಲದ ಸಂತೋಷ ಆವರಿಸಿತು. ಮಕ್ಕಳಿಲ್ಲ ಎಂದು ಗಂಡ ಹೆಂಡತಿ ಅದೆಷ್ಟು ನೋವು ತಿಂದಿದ್ದಾರೆ ಎನ್ನುವುದು ಅವರಿಗೆ ಗೊತ್ತು. ಇದೊಂದು ವಿಷಯ ಇಬ್ಬರಿಗೂ ಮರುಭೂಮಿಯಲ್ಲಿ ಹಸಿರು ಬಯಸಿ ಬಂದಂತಾಯಿತು. ಅವರ ಜೀವನಕ್ಕೆ ಚೈತ್ರ ಮಾಸಕ್ಕೆ ಚಿಗುರಿದ ಕನಸಿನಂತೆ ಇಷ್ಟು ವರ್ಷ ಕಂಡಂತಹ ಅವರ ಕನಸು ಇಂದು ನೆರವೇರಿತು. ತಾಯಿಯಾಗುತ್ತಿದ್ದೇನೆ ಎಂದು ತಿಳಿದು ಸಜನಿಯೇ ತನ್ನ ಕೆಲಸವನ್ನು ಬಿಟ್ಟಿದ್ದಳು. ಹೆಂಡತಿ ತಾಯಿಯಾಗುತ್ತಿದ್ದಾಳೆ ಎಂದು ತಿಳಿದು ತಾನೇ ಅವಳನ್ನು ಆರೈಕೆ ಮಾಡಲು ನಿಂತನು. ಅವಳಿಗೆ ಸ್ವಲ್ಪವೂ ಕಷ್ಟವಾಗದಂತೆ ಜೋಪಾನ ಮಾಡುತ್ತಿದ್ದನು. ಕೊನೆಗೂ ಒಂದು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದಳು ಸಜನಿ. ತನ್ನ ಹೆಣ್ತನವನ್ನು ಪರಿಪೂರ್ಣವಾಗುವಂತೆ ಮಾಡಿಕೊಂಡಿದ್ದಳು ಸಜನಿ. ಮುಕ್ತಾಯ. ನಾನು ಬರೆದಿರುವ ಈ ಕತೆ ನಿಮಗೆ ಹೇಗನಿಸಿತು? ನಿಮ್ಮ ಅಭಿಪ್ರಾಯವನ್ನು ತಿಳಿಸುವುದು ಮರೆಯಬೇಡಿ. ಧನ್ಯವಾದಗಳು.